ಮಗ ಹೇಗಿದ್ರೆ ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಮತ್ತೊಂದು ಸ್ಟಾರ್ ಬ್ಯಾಟ್ಸ್ಮನ್ ವಿಕೆಟ್ ಬಿತ್ತು ಗುರು. ಏನಂತಂದ್ರೆ ರಿಟೈರ್ಮೆಂಟ್ ರಿಟೈರ್ಮೆಂಟ್ ರಿಟೈರ್ಮೆಂಟ್. ರೀಸೆಂಟ್ ಆಗಿ ವಿರಾಟ್ ಕೊಹ್ಲಿ ಆಯಿತು, ರೋಹಿತ್ ಶರ್ಮಾ ಆಯಿತು, ಇವಾಗ ಶಿಖರ್ ಧವನ್ ಕೂಡ ಇಂಟರ್ನ್ಯಾಷನಲ್ಗೆ ಟೋಟಲ್ ಆಲ್ ಫಾರ್ಮೆಟ್ಸ್ಗೂ ವಿದಾಯ ಹೇಳೋ ಚಾನ್ಸ್ ಬಂದ್ಬಿಡ್ತು ಗುರು. ಬೇಜಾರಾಗ್ತಾ ಇದೆ, ಯಾಕೆಂದ್ರೆ ಬಿ ಸಿ ಸಿ I ಇಂಥ ಟಾಪ್ ಆಫ್ the class ಬ್ಯಾಟ್ಸ್ಮನ್ಗೆ chance ಕೊಟ್ಟಿಲ್ಲ ಅನ್ನೋದು. ಅಂದ್ರೆ ಟೂ ತೌಸಂಡ್ ಸೆವೆನ್ ವರ್ಲ್ಡ್ ಕಪ್ಪಲ್ಲಿ ಇವರ ಕಾಂಟ್ರಿಬ್ಯೂಷನ್ ಎಷ್ಟಿತ್ತು ಅಂತ ಮರೆತು ಕೂಡ ಬಿ ಸಿ ಸಿ ಅವ್ರಿಗೆ ಒಂದು ಚಾನ್ಸ್ ಕೊಡಲಿಲ್ಲ. ಅವರು ತುಂಬಾ ದಿನ ವೆಯ್ಟ್ ಮಾಡಿ ಪಾಪ ಆಗಿಲ್ಲ, ಕೊನೆಗೂ ಅವ್ರು ರಿಟೈರ್ಮೆಂಟ್ ಘೋಷಿಸ್ಬಿಟ್ರು. ಅದರಲ್ಲೂ ಬಿ ಸಿ ಸಿ ಐಗೆ thanks ಕೂಡ ಹೇಳಿದರೆ ಶಿಖರ್ ಧವನ್ ರಿಟೈರ್ಮೆಂಟ್ ಕೊಟ್ಬಿಡು. ಅದೇನಂತಂದ್ರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಮತ್ತೆ ಶಿಖರ್ ಧವನ್ ನಾವೆಲ್ಲ ಸೇರಿ ಐದು ವರ್ಷದಲ್ಲಿ ಹಂಡ್ರೆಡ್ ಸೆಂಚುರೀಸ್ ತನಕ ಹೊಡೆದಿದ್ದೀವಿ. ಅದರಲ್ಲೂ ನಮಗೆ ಸಾಥ್ ಕೊಟ್ಟಂತಹ ರವಿ ಶಾಸ್ತ್ರಿ ಅವ್ರಿಗೂ ಒಂದು thanks ಹೇಳ್ತಾ, ಮತ್ತೆ ಬಿ ಸಿ ಸಿ ಅವ್ರಿಗೂ ನನಗೊಂದು ಚಾನ್ಸ್ ಕೊಟ್ಟಿದ್ದು thanks ಅಂತ ಹೇಳ್ತಾ ಇದ್ದಾರೆ ಗುರು. ಅದರಲ್ಲೂ ಬೇಜಾರಾಗ್ಬಿಡ್ತಿದ್ರು, ಯಾಕಂದ್ರೆ ಗಬ್ಬರ್ ಸಿಂಗ್ ಅಂತ ಟಾಪ್ ಕ್ಲಾಸ್ ಬ್ಯಾಟ್ಸ್ಮನ್ಗೆ ಒಂದು ಚಾನ್ಸ್ ಸಿಗದೆ ಇರೋದು ಅಂತ ತುಂಬಾ ದಿನ ಬೆಂಚ್ ಕಾಯ್ದು ಕೂಡ ಅವ್ರಿಗೊಂದು ಚಾನ್ಸ್ ಸಿಗದೆ ಇರೋದು ಅದೊಂಥರ ಮನ್ಸಿಗೆ ನೋವಾಗುವಂಥ ವಿಷಯ. ಟಾಪ್ ಕ್ಲಾಸ್ ಬ್ಯಾಟ್ಸ್ಮನ್ಗೆ ಈ ಥರ ಆತಾದ್ರೆ ಬೇರೆಯವ್ರಿಗೆಲ್ಲ ಇನ್ಯಾವ ಥರ ಆಗುತ್ತೆ ಅಂತ ಹೇಳಕ್ಕಾಗದೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದೆ ನೋಡಿದರೆ, ಬಾಯ್.